ನೀವು ನಮ್ಮಗಳೇನು ಇಟ್ಟುಕೊಂಡಿ ನನ್ನ ಕಡೆ ಬಾವು ಕಳಿಸ್ಮೇಲೆ

நீ வதம அந்த யார்த்த உடி வந்து நீ வதமியாக நோடி நீ வந்து உடுகு உடுகி பைக்கெல்லாம் நீ வைப்போத்த நாவோத்த

ಹುಡುಗರು ಯಾವ್ದು ಯಾವ ಹುಡುಗಿಯನ್ನು ಮೋಸ ಮಾಡಿಲ್ಲ ಹಂಗಂದ್ರೆ ಎಷ್ಟೋ ಹುಡುಗರು ನಮ್ಮ ಎಷ್ಟೋ ಹುಡುಗರು ನಮ್ಮಲ್ಲಿ ಹಳ್ಳ ಹಿಡಿಸಿದ ಬರೋಬ್ರಿ ಬೇಕಾದಾಗ ಕರೀತಾಳಿ ನೋಡ್ರಿ ನಿಮ್ ತರ ಮರ್ಯಾದಾಗ ಹೇಗೆಲ್ಲ ಪ್ರೀತಿ ಮೇಲೆ ಪ್ರೀತಿ ಮಾಡಿದ ಹುಡುಗ ಒಂದು ಮರ್ಯಾದೆ ಕೊಡ್ತೀವಿ ಅದನ್ನಾಗಿ ಮಂದಿನ ಒಬ್ಬರಿಗೆ ಕಲಿಯ ಅಣ್ಣ ನಂಬಿದ ಹುಡುಗ ನಿಮ್ಮ ಯಾರು ಹುಡುಗ ಹೋಗ ಹಾ ಹಾ ಅದಕ್ಕಾಗಿ ನಾವೇನು ಮಾಡಿದ್ದೀರಿ ಯುವಾ ಅದರ ಏನಾ ನಮಗೆ ನಮ ಮಾಡಕ ಹೊರಗೆ ಅಂತ ಕುತ್ತಿರೆ ಹೌದಿಲ್ಲ ಸಮಯ ಕೇಳಿಲ್ಲ ಹೇಳದೆ ನಮ ನಾವೇನರ ತಂದೆ ತಾಯಿ ಮಾತಿಗೆ ಅರಿಯನ್ ಮದ್ದೆ ಕೊಟ್ ನಾವು ಮಧ್ಯ ಇರಬೇಕು ನಾನು ಹೊಂತ ತಳ್ಳೋ ಬೆಳಜ್ ಇರಬೇಕು ಕಯ್ಯ ಹೋಗು ಕೂಸು ಇರಬೇಕು ನಾ ಜಾತ್ರೆ ಪಡ್ ಇರಬೇಕು ಯುವಾ ನಾಲ್ಕು ಜನ ದೋಸ್ತರ ಜೊತೆ ಇರಬೇಕು ನಾ ನಾ ಕೇಳ್ತಿ ಜೊತೆ ಇರಬೇಕು ಏ ದೋಸ್ತರ ಅದ ಹಳೆ ನಂದೆ ನೋಡಿ

രവി നായനാ ദി മോഡിയാ നക്കരട്ടയ അതിനോട് മോടിയു ഇരിക്കകദെന്നത്ര ആധാർ കാർഡ് തീയ തോബിടി നമുക്കൊ ഉടഗരി നമ്മ ഹളലവർ ಬರക്ക് ബസ് ഫ്രീ ദത കൊണ്ടി അതേ ഒന്ന് വിട്ട് ഒന്ന് ഇടുക്കൊടാ നീ നീ നിൻ്റെ സിരിഗടി ഹിയാരോ ഒരു മാത് കേൾയാറ് ഒന്ന് മാർക്ക് കൊണ്ടി ഹാൾ കുടി ഹാൾ മാർക്ക് കൊണ്ടി ഹാൾ മാർക്ക് കൊണ്ടി

को नि मत्या ना वापस आप को मत भेले आ ओके ताडी ना हेते नि आमेल मत माकडती नि ठीक ला नि करेक्ट आ वन क्वेश्चन हा के नाऊ नौकरी दवलो दे केंद्ररी होकी होकी नोडरी करेक्ट आ केळरी गुडकोर करेक्ट उत्तर कोडबा के ए किस बाई गुड ए और उत्तर याकोत नोटी गेरे ए का दग आ ताडी ताडी आ का ऊरग पीतर पिल्ल എട്ടോ ഹാടി ഹുശ്യൂറു അക്ക തയ്യൂ ശരി നാട്ടി ಒಂದ್ ಒಂದ್ ಎಸ್ ಎಸ್ ಕಪ್ ಅಲ್ಲಿ ಬಾಳ್ ಸಮಾಧಾನ ಸಮಾಧಾನ ಹಾರಾಡಿದ್ರೆ ಬ್ಯಾರಲ್ ಬಂದು ತುಂಬ ನೋಡ್ ನಾವು

ಪಿಕ್ಚರ್ ನಾವು ಡಿಸ್ಪ್ಲೇ ಹಾಳು ಮಾಡ್ಬೋದು ಹಾಳು ಮಾಡಬಹುದು ಆದ್ರೆ ಹುಡುಗಿಯರ್ ಗೊತ್ತ ಹುಡುಗರು ಜೀವನ ಹಾಳು ಮಾಡಂಗಿಲ್ಲ ಡಿಸ್ಪ್ಲೇ ಹಾಳು ಮಾಡ್ತೇವೆ ಖುಷಿ <coughs>

ಉಗ್ಯನೋ ನಿನಗೇನು ಬಂಗಾರೇನ ನೀ ಬಂಗಾರ ಕೊಡ್ಸಾಗ ಪೆಂಡಿಯ ಕೊಡ್ಸಾಕ ಬಂಗಾರ ಕೊಡ್ಸಾಗ ಪಿಂಡಿಯ ಕೊಡ್ಸ ಏನ ಮತ್ತೆ ನೀವು ನಮ್ಮಗಳೇನು ನೀನು ಇಟ್ಕೊಂಡಿ

ಬಟ್ ಆದಷ್ಟು ಒಳ್ಳೆದನ್ನ ತೋರಿಸ್ರಿ ಅಂತ ಹೇಳ್ತೀನಿ ಯಾಕೆ ಆದ್ರೆ ಇದೆಲ್ಲ ಮಾತಾಡೋದು ಆಮೇಲೆ ಪ್ರೋಗ್ರಾಮ್ ಆದಮೇಲೆ ಸ್ಟೇಜ್ ಸ್ಟೇಜ್ ಇಂದ ನಾವು ಮಾತಾಡಂಗಿಲ್ಲ ಸ್ಟೇಜ್ ಓಕೆ ಥ್ಯಾಂಕ್ ಯು ಕಾಮಿಡಿ ಓಕೆ